Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಭಾಗ ಹದಿನಾರು ಕೇಳುವ ಮುನ್ನ ಇಲ್ಲಿಯವರೆಗೆ. ಮಾದೇಶ ವೆಂಕಟೇಶ್ರ ಮನೆಗೆ ಹೋಗಿ ಅವರಿಬ್ಬರಿಗೆ ಧನ್ಯವಾದ ತಿಳಿಸಿ ಶುಭಳ ರಕ್ಷಣೆಯ ಆಶ್ವಾಸನೆ ಕೊಟ್ಟು ಹಿಂದಿರುಗುತ್ತಾನೆ. ಪ್ರಭಾಕರ್ ಶುಭಳ ಸಹಾಯದಿಂದ ಆದಿಶ್ರೀ ತನ್ನನ್ನು ಮದುವೆಯಾಗಲು ಒಪ್ಪಿಸುತ್ತಾನೆ. ಶುಭ ಸರ್ಕಾರದಿಂದ ಹೊಲಕ್ಕಾಗಿ ಪರಿಹಾರ ಹಣ ಮತ್ತು ಭೂಮಿ ಬಂದೊಡನೆ ತನ್ನ ಮನೆಯ ಕೆಲಸಗಳತ್ತ ಗಮನಹರಿಸಿ ನಗರದಲ್ಲೇ ಉಳಿಯುತ್ತಾಳೆ.
ಶುಭ ವೇದಿಕೆಯಲ್ಲಿ ತನ್ನ ಮಾತನ್ನು ಮುಗಿಸಿ ಕೆಳಗಿಳಿದಾಗ ಪಟೇಲರು ಶುಭಳ ಧೈರ್ಯಕ್ಕೆ ಮೆಚ್ಚುಗೆ ಮಾತನ್ನಾಡಿದ್ರು. ಅಂತೂ ಯಾರನ್ನೂ ಕೇರ್ ಮಾಡದೆ ನಿನಗೆ ಸರಿ ಅನಿಸಿದ್ದನ್ನು ಮಾಡ್ತಿ, ಭೇಷ್. ನೀನು ಬಂದು ಮೂರು ವರ್ಷ ಮುಗೀತು ಅಂದ್ಕೊಂಡಿದ್ದೀನಿ. ಹೆದ್ದಾರಿಗೆ ಹೊಲ ಕೊಟ್ಟಿದ್ದಕ್ಕೆ ಸರ್ಕಾರದಿಂದ ಪರಿಹಾರಧನ ಬಂತು ಅಲ್ವಾ? ಹಳ್ಳಿಯ ಒಳ ರಸ್ತೆಗಾಗಿ ಕೊಟ್ಟ ಜಾಗಕ್ಕೆ ಬೇರೆ ಹೊಲ ಕೂಡ ಕೊಟ್ಟಿರಬೇಕು ಅಲ್ವಾ? ಯಾವಾಗ ನಿನ್ನ ಮದುವೆ ಅದನ್ನೇ ಹೇಳಲಿಲ್ಲ ಕೇಳಿದರು ಪಟೇಲರು. ಶುಭ, ಇನ್ನು ಮೂರು ದಿನಕ್ಕೆ ಮದುವೆ. ಇಲ್ಲಿನ ಕೆಲಸಗಳನ್ನ ಇವತ್ತೇ ಮುಗಿಸಿ ನಿಮಗೆಲ್ಲ ಹೇಳಿ ಹೋಗೋಕ್ಕೆ ಅಂತಲೇ ಬಂದೆ. ನಾನು ಬಂದು ಮೂರು ವರ್ಷ ಎರಡು ತಿಂಗಳ ಮೇಲೆ ಆಯಿತು. ನನ್ನ ತಂದೆ ಹೊಲ ಮೊದಲು ಗೇಣಿ ಮಾಡ್ತಿದ್ದವ್ರಿಗೆ ಬಿಟ್ಕೊಟ್ಟಿದ್ದೀನಿ. ಅದರಲ್ಲಿ ಬಂದ ಬೆಳೆಯಲ್ಲಿ ಏನಾದರೂ ಕೊಡೋದಿದ್ದರೆ ದೇವಸ್ಥಾನಕ್ಕೆ ಕೊಡಿ ಅಂತ ಅಪ್ಪ ಹೇಳಿದ್ದಾರೆ. ನೀವು ಮಾಡ್ತಾ ಇದ್ದಿದ್ದು ಮಾವನ ಹೊಲ ರಸ್ತೆಗಾಗಿ ಹೋಗಿದೆ. ನೀವು ಗೆದ್ದಿದ್ದು ನಮಗೆಲ್ಲ ತುಂಬ ಸಂತೋಷ ಆಗಿದೆ. ನೀವು ಹಳ್ಳಿ ಸಮಸ್ಯೆಗಳನ್ನ ಪರಿಹರಿಸ್ತಾ ಅಭಿವೃದ್ಧಿ ಕಡೆ ನಡೆಸ್ತಾ ಇದ್ದೀರಾ. ನನಗೆ ಈಗ ತೃಪ್ತಿಯಾಗಿದೆ. ನುಡಿದಂತೆ ನಡೀತಾ ಇದ್ದೀನಿ. ನಾಳೆ ನಾನು ಈ ಹಳ್ಳಿಯಿಂದ ಹೊರಟು ಹೋಗ್ತೀನಿ. ಈಗ ಅಭಿವೃದ್ಧಿ ಕೆಲಸಗಳಿಗೆ ನೀವು ನಿಮ್ಮ ಮಗ ಇಬ್ಬರಿದ್ದೀರ.
ನಿಮ್ಮ ಮುಂದಾಳತ್ವದಲ್ಲಿ ಎಲ್ಲ ಉತ್ತಮವಾಗಿ ನಡೆಯುತ್ತೆ ಅಂತ ನನಗೆ ಒಂದು ಭರವಸೆ ಇದೆ. ನನಗೆ ಸಂತೋಷ ನೆಮ್ಮದಿ ಎರಡೂ ಆಗಿದೆ. ಹೋಗಿ ಬರ್ತೀನಿ ಅಂತ ಬಗ್ಗಿ ಪಟೇಲರ ಕಾಲಿಗೆ ನಮಸ್ಕಾರ ಮಾಡಿದ್ಲು ಶುಭ. ಪಕ್ಕದಲ್ಲೇ ನಿಂತಿದ್ದ ಮಾದೇಶ ಅಣ್ಣ ಏನು ಹೇಳ್ತಾನೆ ಅಂತ ಕಾದ. ಪಟೇಲರು, ದೇವ್ರು ಒಳ್ಳೇದು ಮಾಡ್ಲಮ್ಮ, ನಾವೆಲ್ಲ ನಿನ್ನನ್ನು ಹಳ್ಳಿ ಬಿಟ್ಟು ಹೋಗು ಅಂದಾಗಲೆಲ್ಲ ಇಲ್ಲ ಇದೆಲ್ಲ ಮಾಡೇ ಹೋಗ್ತೀನಿ ಅಂತ ಹೇಳ್ತಾ ಇದ್ದೆ. ಏನೇನೋ ಮಾಡ್ದಿ, ಎಲ್ರಿಗೂ ಒಳ್ಳೆಯದೇ ಆಯಿತು. ಈಗ ಉತ್ಸವ, ಮಂಜೇಶನ ಮದುವೆ ಎಲ್ಲ ಇದೆ. ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗು ಅನ್ನೋಣ ಅಂದರೆ ನಿನ್ನದೇ ಮದುವೆ ಇದೆ. ನಿನಗೆ ಈಗ ಇಲ್ಲಿ ಇರಲಾರದ ಸ್ಥಿತಿ, ಹೋಗ್ಬಾಮ್ಮ ಅಂದಿದ್ರು ಪಟೇಲರು. ಚಿಕ್ಕಯ್ಯನಿಗೂ ನಮಸ್ಕಾರ ಮಾಡಿ, ನಿಮ್ಮೆಲ್ಲ ಬೆಂಬಲ ಸಹಕಾರಕ್ಕೆ ನನ್ನ ಧನ್ಯವಾದಗಳು ಚಿಕ್ಕಯ್ಯನವರೇ ಅಂದಿದ್ಲು. ಶುಭ ಹೋಗ್ತಾ ಇರೋದನ್ನು ತಡೆಯಲಾರದೆ ಮಾದೇಶ ಅಸಹಾಯಕನಾಗಿ ನೋಡ್ತಾ ನಿಂತ. ಅಭಿರಾಮ್ ಎಲ್ಲೂ ಕಾಣಿಸ್ಲಿಲ್ಲ. ಎದುರು ಕಂಡ ಎಲ್ರಿಗೂ ನಮಸ್ಕಾರ ಮಾಡ್ತಾ ಹಿಂದಿರುಗಿ ಸಹ ನೋಡದೆ ಆ ಸ್ಥಳದಿಂದ ಶುಭ ಹೊರನಡೆದಿದ್ಲು. ಅಲ್ಲಿಂದ ಅವಳು ನೇರ ಶಂಕರನಾರಾಯಣ್ ಮನೆಗೆ ಹೋದ್ಲು. ಎದುರಲ್ಲೇ ಕುಳಿತಿದ್ದ ಮಾವನ ಕಾಲು ಹಿಡಿದು ಕ್ಷಮೆ ಕೇಳಿದ್ಲು. ಅತ್ತೆ ಕೂಡ ಹೊರಬಂದಿದ್ರು. ಮಾವ, ನೀವು ನನ್ನ ನಂಬಿ ಆದಿಶ್ರೀನ ನನ್ನೊಟ್ಟಿಗೆ ಕಳಿಸಿದ್ರಿ. ಅವಳು ಇಷ್ಟದಂತೆ ಅವಳಿಗೆ ಮದುವೆ ಆಗಕ್ಕೆ ಸಹಕರಿಸಿದೆ. ನಿಮಗೆ ನಂಬಿಕೆ ದ್ರೋಹ ಮಾಡಿದರೆ ಈ ಒಂದು ಸಾರಿ ನನ್ನನ್ನು ಕ್ಷಮಿಸಿ. ಅವಳು ಸುಖವಾಗಿರಲಿ ಅಂತ ನೀವಿರೋ ಕಡೆಯಿಂದಲೇ ಹರಿಸಿ. ಇದು ನನ್ನ ಮತ್ತು ಅವರಿಬ್ಬರ ಬೇಡಿಕೆ ಕೂಡ. ನಾನು ಇಲ್ಲಿದ್ದಷ್ಟು ದಿನವೂ ನನಗೆ ಬೆಂಬಲ ನೀಡಿ ಆಸರೆ ಆಗಿದ್ರಿ. ಅದಕ್ಕೋಸ್ಕರ ನಾನು ನಿಮಗೆ ನನ್ನ ಇಡೀ ಜೀವಮಾನ ಋಣಿಯಾಗಿರ್ತೀನಿ. ಮಾವ ಅತ್ತೆ ಇಬ್ಬರಿಗೂ ಮತ್ತೆ ನಮಸ್ಕಾರ ಮಾಡಿದ್ಲು. ನೀವು ನಾನು ಆದಿಶ್ರೀ ಮದುವೆ ಮಾಡಿಸಿದ್ದನ್ನು ಖಂಡಿತ ಕ್ಷಮಿಸ್ತೀರಿ ಅನ್ನೋ ನಂಬಿಕೆಯಿಂದ ಮಾವ, ನಾಳೆ ನಾನು ಈ ಊರು ಬಿಟ್ಟು ಹೊರಟು ಹೋಗ್ತೀನಿ. ಅವರು ಏನೂ ಮಾತಾಡೋಕ್ಕೆ ಅವಕಾಶವನ್ನೇ ಕೊಡದೆ ಶುಭ ಅವರ ಉತ್ತರಕ್ಕೂ ಕಾಯದೆ ಹಿಂದಿರುಗಿ ಸಹ ನೋಡದೆ ಅಲ್ಲಿಂದ ಹೊರಟು ಹೋದ್ಲು. ಮನೆಗೆ ಬಂದು ದೊಡ್ಡಪ್ಪ ದೊಡ್ಡಮ್ಮಂಗೆ, ನಾಳೆ ಬೆಳಗಿನ ರೈಲಲ್ಲಿ ನಾನು ವಾಪಸ್ಸು ಊರಿಗೆ ಹೋಗ್ತೀನಿ. ನನ್ನ ಇಲ್ಲಿನ ಎಲ್ಲ ಕೆಲಸಗಳು ಇವತ್ತೇ ಮುಗೀತು, ಹೇಳೋದು ಕೂಡ ಎಲ್ಲ ಮುಗೀತು ಅಂದ್ಲು. ರಾಮಚಂದ್ರಪ್ಪನವರು, ಯಾಕಮ್ಮ ನಾಳೆ ಹೋಗೋದು? ನೀನು ಇದ್ದದ್ದು ನಂಗೆ ಹೊಸ ಉತ್ಸಾಹ ಬಂದಿತ್ತು. ನಂಗೊಬ್ಬ ಮಗಳಿದ್ದಿದ್ರೆ ಹೀಗೆ ಇರ್ತಿದ್ಲಲ್ವಾ? ನಾಳೆ ಎಲ್ಲಿಗೆ ಹೋಗ್ತೀನಿ ಅನ್ನೋದನ್ನಾರು ಸರಿಯಾಗಿ ಹೇಳು, ನನಗೆಲ್ಲ ಗೊತ್ತಿದೆ ಅಂತ ರಾಮಚಂದ್ರಪ್ಪನವರು ಇನ್ನೂ ಏನೋ ಹೇಳಕ್ಕೆ ಮೊದಲೇ ಅವರು ಯಾವ ಮಾತಿಗೂ ಕಿವಿಗೊಡದೆ ತನ್ನೆಲ್ಲ ವಸ್ತುಗಳನ್ನು ಸೂಟ್ ಕೇಸ್ಗೆ ತುಂಬತೊಡಗಿದ್ಲು ಶುಭ.
ಇತ್ತ ಪಂಚಾಯಿತಿ ಮುಗಿಸಿ ಹಿಂದಿರುಗಿದ ಅಭಿರಾಮು ಮೌನವಾಗಿ ಕುಳಿತಿದ್ದ ಅಪ್ಪನ ಬಳಿ ಬಂದು, ಅಪ್ಪ, ಆದಿಶ್ರೀ ಪ್ರಭಾಕರನ್ ಜೊತೆ ಸುಖವಾಗಿರ್ತಾಳೆ, ಯೋಚನೆ ಮಾಡಬೇಡಿ ಅಂತೂ ಶುಭ ಧೈರ್ಯವಾಗಿ ಎಲ್ಲ ನೆರವೇರಿಸಿದಾಳೆ. ಅವರನ್ನು ಇಲ್ಲಿ ಕರ್ಕೊಂಡು ಕೂಡ ಬಂದಿದ್ದಾಳೆ. ಗ್ರೇಟ್ ಅವಳು ಅಲ್ವೇನಪ್ಪ ಅಂದಿದ್ದ. ಶಂಕರ್ ನಾರಾಯಣ್ ನೋಡಿದ್ರು. ಹೌದಪ್ಪ, ಅವಳು ಗ್ರೇಟ್. ಶುಭ ಕೊನೆಗೂ ನಮ್ಮ ವಂಶಕ್ಕೆ ಬಂದಿದ್ದ ಶಾಪ ಅಳಿಸಿದ ದೇವತೆ ಆದ್ಲು. ಅವಳು ನಾಳೆ ಬೆಳಿಗ್ಗೆ ಈ ಹಳ್ಳಿಯಿಂದ ಹೊರಟು ಹೋಗ್ತಾಳೆ. ಅವಳು ಇನ್ಯಾವತ್ತೂ ಹಿಂದಿರುಗಿ ಬರೋದಿಲ್ಲ. ಅಂತೂ ನಾವೆಲ್ಲ ಇದ್ದು ಅವಳಿಗೆ ಯಾವ ಸಹಾಯನೂ ಮಾಡಲಾರ್ದೆ ಅವಳು ಹೊರಟು ಹೋಗ್ತಾ ಇದ್ದಾಳೆ. ಅವಳನ್ನ ಇಲ್ಲೇ ಉಳಿಸ್ಕೊಳ್ಳೋಕ್ಕೆ ಯಾವ ದಾರಿನೂ ನನಗೆ ಕಾಣಿಸ್ತಾ ಇಲ್ಲ ಅಂದಿದ್ರು ಶಂಕರ್ ನಾರಾಯಣ್. ಅಪ್ಪ, ಏನು ನೀವು ಹೇಳ್ತಾ ಇರೋದು? ಅವಳನ್ನು ಇವತ್ತು ಯಾರು ಹೋಗು ಅಂತ ಹೇಳಲಿಲ್ಲ, ಎಲ್ಲ ಸರಿ ಆಯ್ತಲ್ಲ? ನಾಳೆ ಉತ್ಸವ, ಊರ ಹಬ್ಬ ಎಲ್ಲ ಇರುವಾಗ ಅದ್ಯಾಕೆ ನಾಳೆನೇ ಹೊರಟು ಹೋಗ್ತಾಳೆ ಅಂದ ಅಭಿರಾಮ್. ಅದಕ್ಕೆ ಶಂಕರ್ ನಾರಾಯಣು ಮಗನಿಗೆ ತಮ್ಮ ವಂಶಕ್ಕೆ ಬಂದ ಶಾಪದ ಕಥೆ ಮತ್ತು ಶುಭಳ ಬಗೆಗೆ ಸಂಪೂರ್ಣ ಹೇಳಿದ್ರು. ಮತ್ತು ಶುಭಳ ಮನೆಯಲ್ಲಿ ಈ ಹಿಂದಿನ ಒಂದು ತಿಂಗಳಲ್ಲಿ ನಡೆದ ಎಲ್ಲ ವಿಷಯ ವಿವರಿಸಿದ್ರು. ಅಪ್ಪನ ಮಾತಿಂದ ಅಭಿರಾಮು ಮೊದಲು ದಿಗ್ಭ್ರಮೆಗೊಳಗಾದ. ನಂತರ ತನ್ನನ್ನು ತಾನೇ ಸಮಾಧಾನ ಪಡಿಸ್ಕೊಂಡು ಹೇಳ್ದ, ಅಪ್ಪ, ಅವಳನ್ನು ನಾನು ನಾಳೆ ರೈಲ್ವೆ ನಿಲ್ದಾಣದಿಂದ ಉತ್ಸವ ನಡೆಯೋ ಕಡೆ ಕರ್ಕೊಂಬರ್ತೀನಿ, ನೀವು ನನಗೇನು ಬಹುಮಾನ ಕೊಡ್ತೀರಿ ಕೇಳಿದ್ದ. ಶಂಕರ್ ನಾರಾಯಣು, ಮಗನೇ, ಅವಳನ್ನು ಇಲ್ಲೇ ಇರುವಂತೆ ಮಾಡು, ನೀ ಕೇಳಿದ್ದು ನಾನು ಕೊಡುವಂತಹದ್ದಾಗಿದ್ದರೆ ಅದನ್ನು ಸಂತೋಷದಿಂದ ನಡೆಸ್ಕೊಡ್ತೀನಿ ಅಂದಿದ್ರು ಶಂಕರ್ ನಾರಾಯಣ್. ಅಪ್ಪ, ಹಾಗಾದ್ರೆ ಕೇಳಿ, ಅವಳು ನನ್ನ ಮಾತಿಗೆ ಒಪ್ಪಿ ಹಿಂದಿರುಗಿದ್ರೆ ನೀವು ಅವಳನ್ನು ಈ ಮನೆ ಸೊಸೆಯನ್ನಾಗಿ ಮಾಡ್ಕೋಬೇಕು, ನಿಮಗೆ ಒಪ್ಪಿಗೆ ಇದೆಯಾ? ಮಗನ ಮಾತಿಗೆ ಶಂಕರ್ ನಾರಾಯಣ್ ಮೌನವಾದರು. ಬಾಗಿಲಲ್ಲಿ ಮಾದೇಶ ನಿಂತಿದ್ರು. ಬನ್ನಿ ಒಳಗೆ ಅಭಿರಾಮ್ ಕರೆದಿದ್ದ. ಮಾದೇಶ ಶಂಕರ್ ನಾರಾಯಣ್ ಏನು ಉತ್ತರ ಕೊಡ್ತಾರೆ ಅಂತ ಕಾದ. ಶಂಕರ್ ನಾರಾಯಣ ಮಗಂಗೆ ನೋಡಿದ್ರು. ಅದಕ್ಕೆ ನನ್ನ ಅಭ್ಯಂತರ ಏನೂ ಇಲ್ಲಪ್ಪ, ಅವಳೊಪ್ಪಿದ್ರೆ ನಾಳೆನೇ ನಿನ್ನ ಅವಳ ಮದುವೆ ಊರ ಹಬ್ಬದ ಸಾಮೂಹಿಕ ವಿವಾಹದಲ್ಲಿ ಮಾಡಿಕೊಂಡ್ರೂ ನಾನು ಅದನ್ನು ಸ್ವಾಗತಿಸ್ತೀನಿ. ಅವರ ಮಾತನ್ನ ಕೇಳ್ತಾ ನಿಂತಿದ್ದ ಮಾದೇಶ ಶಂಕರ್ ನಾರಾಯಣ್ಗೆ ಕೈ ಮುಗಿದ. ನಿಮ್ಮ ನಿರ್ಧಾರ ನನಗೆ ತುಂಬ ಸಂತೋಷ ತಂದಿದೆ. ಹಿಂದಿನ ತಪ್ಪುಗಳನ್ನು ಕ್ಷಮಿಸಿ ಮರುಕಳಿಸದಂತೆ ನಾಳೆಯ ಜನಾಂಗ ಭವ್ಯವಾಗಿ ಬದುಕಕ್ಕೆ ನಡುವೆ ಇರುವ ಇಂದಿನ ನಾವು ಹರಸಿದ್ರೆ ಅದಕ್ಕಿಂತ ಭಾಗ್ಯ ಇನ್ನೇನಿದೆ? ಅಭಿರಾಮ್, ನೀವು ನಾಳೆ ಶುಭನ್ನ ರೈಲ್ ಹತ್ತೋ ಮುಂಚೆ ಮಾತಾಡಿಸಿ ಕರ್ಕೊಂಬನ್ನಿ. ನಾವೆಲ್ಲ ನಿಮ್ಮ ಹಿಂದೆ ಕಾಯ್ತಾ ಇರ್ತೀವಿ. ಯಾವುದೇ ಸಂದರ್ಭದಲ್ಲೂ ಅವಳು ಇಲ್ಲಿಂದ ಹೋಗದೇ ಇರೋ ಥರ ನೋಡ್ಕೊಳ್ಳೋಣ. ಪ್ರೀತಿಯಿಂದಲೇ ಗೆಲ್ಲೋಣ. ಅದಕ್ಕೆ ಬೇಕಾದ ಎಲ್ಲ ತಯಾರಿಗಳನ್ನು ನಾನು ಮನೆಗೆ ಹೋಗಿ ಮಾಡ್ತೀನಿ. ಇಷ್ಟು ಹೇಳಿ ಮಾದೇಶ ಹೊರ ನಡೆದ್ರು.
ಮಾರನೇ ಮುಂಜಾನೆ ಶುಭ ದೊಡ್ಡಪ್ಪ ದೊಡ್ಡಮ್ಮ ಎಷ್ಟೇ ಹೇಳಿದ್ರೂ ಅವರ ಮಾತಿಗೆ ಒಪ್ಪದೆ ತನ್ನ ಲಗೇಜ್ನೊಂದಿಗೆ ರೈಲ್ವೆ ನಿಲ್ದಾಣಕ್ಕೆ ಹೊರಟ್ಲು. ಅವಳು ನಡೀತಾ ಹೋಗುವಾಗ ಮೊದಲು ಈ ಹಳ್ಳಿಗೆ ಬಂದ ದಿನ ನೆನಪಾಗಿತ್ತು. ಅವಳು ಅದನ್ನೆಲ್ಲ ಮೆಲುಕು ಹಾಕ್ತಾ ಮುನ್ನಡೆದ್ಲು. ಸದಾನಂದನನ್ನ ಮದುವೆ ಆಗುವ ಮಹತ್ವಾಕಾಂಕ್ಷೆಯೊಂದಿಗೆ ಹೊಲ ಮಾರಿ ದುಡ್ಡು ಹೊಂದಿಸಿಯೇ ತೀರ್ತೀನಿ ಅಂತ ಬಸ್ಸಿನ ರೂಫ್ ಹತ್ತಿ ಬಂದಿದ್ದೆ ನಾನು. ನಾನು ಸದಾನಂದನ ಮೇಲೆ ಪ್ರೀತಿ ನಟಿಸಿದವಳಲ್ಲ. ಅವನನ್ನು ಸಂಪೂರ್ಣ ನಂಬಿ ನನ್ನ ಹೃದಯದಲ್ಲಿ ಇರಿಸ್ಕೊಂಡಿದ್ದೆ. ಅವನು ಅಪ್ಪನೆದುರು ಶೋಭಳನ್ನು ಮದುವೆ ಮಾಡ್ಕೋತೀನಿ ಅಂದಾಗ ನಿಜ ಪ್ರೀತಿ ಯಾವಾಗಲೂ ತ್ಯಾಗಕ್ಕೆ ಸಿದ್ಧವಾಗಿರುವಂತೆ ಅವನ ಸಂತೋಷಕ್ಕೆ ನಾನೆಂದೂ ಅಡ್ಡಿಪಡಿಸುವ ಮನಸ್ಸಾಗಲಿಲ್ಲ. ಅವನು ಎಲ್ಲಾದರೂ ಚೆನ್ನಾಗಿರಲಿ, ಅವನಿಗೆ ಶುಭವಾಗಲಿ ಅನ್ನೋದೇ ನನ್ನ ಹಾರೈಕೆ ಆಗಿತ್ತು. ಎಲ್ಲಿ ಪ್ರೀತಿಯೋ ನೋವು ಕೂಡ ಅಲ್ಲಿಯೇ ಇರುತ್ತೆ. ಸದಾನಂದ ನನ್ನ ಪ್ರೀತಿಯನ್ನು ತಿರಸ್ಕರಿಸಿದ್ರಿಂದ ಜಗದ ವಾಸ್ತವತೆಗೆ ನನ್ನ ಬದುಕು ತೆರೆದುಕೊಂಡು ನಾನು ಬಾಲಿಶ ನಡವಳಿಕೆಯಿಂದ ಪ್ರಬುದ್ಧತೆಯೆಡೆಗೆ ನಡೆದೆ. ನನ್ನ ಮನದಲ್ಲಿ ಕವಿ ಪದ್ಯವೊಂದು ತೇಲ್ತಾ ಇತ್ತು. ಎಲ್ಲರಿಗೂ ಮೀಗ ನಮು ಬಂಧುಗಳೇ ಭಾಗಿಗಳೇ, ಉಲ್ಲಾಸವಿತ್ತವರೇ ಮನವ ತೊಳೆದವರೇ, ಟೊಳ್ಳು ಜಗ ಸಾಕು ಬಾಳು ಎನಿಸಿ ಗುರುವಾದವರೇ, ಕೊಳ್ಳಿರಿ ನಮನವನು ಮಂಕುತಿಮ್ಮ. ಅದಕ್ಕೆ ನಾನು ಈ ಅನೇಕ ಹಳ್ಳಿಗರಿಗೆ ಮತ್ತು ಸದಾನಂದನಿಗೆ ಚಿರಋಣಿಯಾಗಿರಬೇಕು. ನಾನು ಪ್ರೀತಿಯ ಅನುಭವ ಅವನಿಗೆ ನೀಡಲಾರದೆ ಹೋದದ್ದು ನನ್ನ ದುರದೃಷ್ಟ. ಪ್ರೀತಿಯಲ್ಲಿ ನಿರಾಕರಣೆಗೊಂಡು ನೊಂದು ಈ ಊರಿಗೆ ಮತ್ತೆ ಕಾಲಿಟ್ಟಿದ್ದೆ. ಅದು ಎರಡನೇ ಬಾರಿ. ಪ್ರೀತಿ, ಋಣ ಇದೆಲ್ಲ ಬಾಳಲ್ಲಿ ನಾವೇ ಕಟ್ಟಿ ತಂದ ಬುತ್ತಿ. ಯಾರಿಗೂ ಅರಿವಾಗದ್ದು, ಎಲ್ಲವನ್ನೂ ಮೀರಿದ್ದು. ಆವತ್ತು ಸದಾನಂದನೇನಾದರೂ ನನ್ನನ್ನು ಮದುವೆ ಆಗಕ್ಕೆ ಒಪ್ಕೊಂಡಿದ್ರೆ ಈಗಾಗಲೇ ಮೂರು ವರ್ಷ ಕಳೆದು ಹೋಗಿರ್ತಾ ಇತ್ತು. ಸದಾನಂದ ನನ್ನನ್ನು ಮದುವೆ ಆಗ್ಲಾರೆ ಅಂದಿದ್ದಕ್ಕೆ ನನಗಾದ ಅಪಾರ ಲಾಭ ಈಗ ಅನುಭವ ಆಗ್ತಾ ಇದೆ. ನಾನು ಒಂಟಿ, ಅನಾಥೆ ಅಂತ ನನಗೆ ನಾನೇ ಕುಸಿದು ಕೊರಗಿದ್ದು ಎಷ್ಟೋ ದಿನ. ಆಗೆಲ್ಲ ಪ್ರೀತಿ ತುಂಬಿದ ಮನಸ್ಸುಗಳು, ಭರವಸೆ ನೀಡಿ ತಲೆ ನೇವರಿಸಿದ ಕೈಗಳು, ಕಲ್ಲು ಮುಳ್ಳಿದ್ದರೂ ಆ ಹಾದಿಯಲ್ಲಿ ಜೊತೆಗೆ ಹೆಜ್ಜೆ ಹಾಕಿ ಬೆಂಬಲ ನೀಡಿದ ವ್ಯಕ್ತಿಗಳು ನನಗೆ ಆ ಭಾವ ದೂರವಾಗುವಂತೆ ಮಾಡಿದ್ದಲ್ಲದೆ ನನ್ನ ಆತ್ಮಶಕ್ತಿಯನ್ನು ಕೂಡ ತುಂಬ ಹೆಚ್ಚಿಸಿತ್ತು. ಅದು ಈ ಹಳ್ಳಿ ಜನರ ಪ್ರೀತಿ ಅಂತ ನನಗೆ ಅರಿವಾಗಿದೆ. ಇಷ್ಟೊಂದು ಪ್ರೀತಿ ತುಂಬಿರುವ ಮನಗಳ ಮುಂದೆ ಕಳೆದುಕೊಂಡ ಒಂದು ಪ್ರೀತಿಯನ್ನು ಮರೆಯೋದು ನನ್ನ ಆರೋಗ್ಯಕ್ಕೆ ಅತೀ ಉತ್ತಮ. ಸದಾನಂದನನ್ನು ಬೇರೆಯ ಕೋನದಿಂದ ನೋಡುವ ವಿವೇಕ ಬಂದ ತಕ್ಷಣ ಇಷ್ಟೂ ದಿನ ಕರಗದೆ ಕಲ್ಲಾಗಿದ್ದ ಮನಸ್ಸು ಅವನನ್ನು ಕ್ಷಮಿಸಿ ಮನಸ್ಸೀಗ ಶಾಂತವಾಗಿದೆ. ಯಾವುದೋ ಬಂಧನದಿಂದ ಬಿಡುಗಡೆ ಹೊಂದಿ ನೆನ್ನೆಗಳ ಹೊರೆ ಇಳಿದು ಮನ ಸ್ವಸ್ಥತೆಯತ್ತ ಸಾಗಿದೆ.
ಈ ಹಳ್ಳಿಯ ಅನುಭವ, ಈ ಅಸಾಮಾನ್ಯ ಜನ, ಹಳ್ಳಿಗಳಲ್ಲಿ ಅಭಿವೃದ್ಧಿ ಕೆಲಸಗಳು, ನನ್ನ ಕಷ್ಟ ನೋವಿನಲ್ಲಿ ಬೆಂಬಲ ನೀಡಿದ ಜನಗಳು, ಕುಟುಂಬಗಳು, ಈ ಅನುಭವ ಸಂತೃಪ್ತಿಯನ್ನಂತೂ ಇಲ್ಲಿಗೆ ಬರದಿದ್ದರೆ ಖಂಡಿತ ನಾನು ಪಡಿತಾ ಇರಲಿಲ್ಲ. ಇದೇ ಸರಿಯೇನೋ, ಬದುಕಿನಲ್ಲಿ ಯಾವುದು ಶಾಶ್ವತ ಅಲ್ಲ, ನಿರಂತರ ಬದಲಾವಣೆಯೇ ಬದುಕು. ಇನ್ನು ಮುಂದಿನ ಒಂಟಿ ಬದುಕಿಗೆ ಗುರಿ ಆ ಭಗವಂತ ತೋರಬೇಕು. ನಿರ್ಜನವಾದ ರೈಲ್ವೆ ನಿಲ್ದಾಣದಲ್ಲಿ ಅರುಣೋದಯದ ಸಮಯದಲ್ಲಿ ರೈಲು ಬರುವ ದಿಕ್ಕಿನತ್ತ ನೋಡ್ತಾ ತನ್ನ ಎರಡು ಪೆಟ್ಟಿಗೆಗಳೊಂದಿಗೆ ಏಕಾಂಗಿಯಾಗಿ ಕುಳಿತಿದ್ಲು ಶುಭ. ಅವಳ ಕಣ್ಣು ಮಂಜಾಗಿ ಏನೂ ಕಾಣದ ಸ್ಥಿತಿಯಲ್ಲಿತ್ತು. ಮನಸ್ಸು ಏನು ಯೋಚಿಸ್ತಾ ಇದೆ ಅಂತ ಅವಳ ಅರಿವಿಗೇ ತಿಳಿಯದ ಸ್ಥಿತಿಯಲ್ಲಿ ಮೌನವಾಗಿ ಕುಳಿತಿದ್ಲು ಶುಭ. ಹಿಂದಿನಿಂದ ಅಭಿರಾಮು ಶುಭ ಅಂತ ಜೋರಾಗಿ ಕರೆದಾಗ ಬೆಚ್ಚಿ ತಿರುಗಿ ನೋಡಿದ್ಲು. ಅವಳ ಕಣ್ಣು ತುಂಬಿದ್ದು, ಮುಖದಲ್ಲಿ ವಿಷಾದ ಆ ಮಬ್ಬು ಬೆಳಕಿನಲ್ಲೂ ಸ್ಪಷ್ಟವಾಗಿ ಕಂಡಿತು ಅಭಿರಾಮ್ಗೆ. ಏನು ಶುಭ, ಊರಿಗೆ ಹೊರಟಿದ್ದಾ? ಅವನ ಪ್ರಶ್ನೆಗೆ ಹೌದು ಅಂತ ತಲೆಯಾಡಿಸಿದ್ದು ಬಿಟ್ಟರೆ ಅವಳು ಬೇರೇನೂ ಮಾತಾಡಲಿಲ್ಲ. ಮುಖ ತಿರುಗಿಸ್ಕೊಂಡು ಕಣ್ಣೊರೆಸ್ಕೊಂಡು ನಗೆ ಬರೆಸ್ಕೊಂಡು ಮತ್ತೆ ಅವನಡಿಗೆ ತಿರುಗಿ ನೋಡಿದ್ಲು ಶುಭ. ನಾಳೆ ನಿಂಗೆ ಮದುವೆ ಅಲ್ವಾ, ಇನ್ನೂ ನನ್ನನ್ನು ಕರೆದೇ ಇಲ್ಲ, ಯಾಕೆ ನಿನ್ನ ಮದುವೆಗೆ ನನ್ನನ್ನು ಕರೆಯೋದಿಲ್ವಾ ಶುಭ, ಅಥವಾ ನಿನ್ನ ಮದುವೆಗೆ ಬರೋಷ್ಟು ಅರ್ಹತೆ ನನಗಿಲ್ವಾ ಕೇಳಿದ್ದ ಅಭಿರಾಮ್. ಶುಭ ನೋಡಿದ್ಲು. ನನ್ನ ಮದುವೆ ಸರಳವಾಗಿ ನಡೆಯುತ್ತೆ, ಬರೀ ನೆಂಟರಿಷ್ಟರನ್ನು ಮಾತ್ರ ಕರೆದಿದ್ದೀವಿ ಅಂದಿದ್ಲು. ಅಭಿರಾಮ್ ಕೇಳಿದ್ದ, ಸರಿನೇ, ಆದರೂ ಆ ಇಷ್ಟರ ಪಟ್ಟಿಯಲ್ಲಿ ನಾವಿಲ್ವಾ? ಶುಭಳಿಗೆ ಸಂದಿಗ್ಧ. ಆಹ್ವಾನ ಪತ್ರಿಕೆಗಳೆಲ್ಲ ಆಗೋಯ್ತು, ಅಲ್ಲಿ ನೀವೆಲ್ಲ ಬಂದರೆ ಆದರಿಸಿ ಆತಿಥ್ಯ ಮಾಡೋರು ಇರೋದಿಲ್ಲ, ಹಾಗೆಲ್ಲ ಅತಿಥಿಗಳನ್ನು ಅನಾದರಣೆ ಮಾಡಬಾರ್ದು ಅಂತಲೇ ಕರೀತಾ ಇಲ್ಲ ಅಂದ್ಲು ಶುಭ. ಅದಕ್ಕೆ ಅಭಿರಾಮು, ಹೋಗಲಿ ಬಿಡು, ಕರೆಯೋ ಮನಸ್ಸಿಲ್ಲದೆ ಇದ್ದರೆ ಕಾರಣ ನೂರಾರಿರುತ್ತೆ, ಆದರೆ ನಾನು ನಿನಗೆ ನಿನ್ನ ಮದುವೆ ಉಡುಗೊರೆ ಕೊಡದೇ ಇರೋದು ಹೇಗೆ, ಅದಕ್ಕೆ ಬಂದೆ, ನಿನ್ನ ಮದುವೆ ಉಡುಗೊರೆ ತಗೋ ಅಂತ ಕೈ ಚಾಚಿದ್ದ. ಅಭಿರಾಮ್ನ ಬಳಿಗೆ ಹೋಗಿ ಅವನು ಕೊಡ್ತಾ ಇರೋ ಉಡುಗೊರೆ ತೆಗೆದುಕೊಳ್ಳೋ ಧೈರ್ಯ ಶುಭಳಲ್ಲಿ ಇರಲಿಲ್ಲ. ಅದಕ್ಕೆ ದೂರದಲ್ಲಿ ನಿಂತೆ ಹೇಳಿದ್ಲು, ಮದುವೆಗೆ ಬರದೇ ಇರೋರೆಲ್ಲ ಉಡುಗೊರೆ ಕೊಡಬಾರ್ದು, ಅದನ್ನು ನೀವೇ ಉಪಯೋಗಿಸ್ಕೊಳ್ಳಿ ಅಂದಿದ್ಲು. ಅದಕ್ಕೆ ಅಭಿರಾಮ್ ನುಡಿದಿದ್ದ, ಅಯ್ಯೋ ಉಡುಗೊರೆ ನಿಂಗಲ್ಲ, ನಿನ್ನವನಿಗೆ. ಅದಕ್ಕೆ ಶುಭ ಆಶ್ಚರ್ಯದಿಂದ ತಲೆ ಎತ್ತಿ ಅಭಿರಾಮ್ ಕಡೆ ನೋಡಿದ್ಲು. ಯಾವಾಗಲೂ ಮಾಡೋ ರೀತಿ ಕೆಣಕುವ ಮಾತಾಗಲಿ, ತುಂಟ ನೋಟವಾಗಲಿ, ರೋಷ ಭರಿಸುವ ಮಾತುಗಳಾಗಲಿ ಇರಲಿಲ್ಲ. ನೇರವಾಗಿ ಮನಮುಟ್ಟುವಂತೆ ಮಾತಾಡ್ತಾ ಇದ್ದಾನೆ ಅಭಿರಾಮ್. ಅಭಿರಾಮು ಶುಭಳನ್ನು ಕೇಳಿದ್ದ, ಎಲ್ಲಿದ್ದಾನೆ ಶುಭ ಆ ನಿನ್ನ ಸದಾನಂದ?
ನಮ್ಮಿಂದ ನಿನ್ನನ್ನು ದೂರ ಮಾಡಿ ಕರೆದೊಯ್ಯುವಷ್ಟು ಪ್ರೀತಿ ತುಂಬಿರುವ ಅವನನ್ನು ನಾವೆಲ್ಲರೂ ನೋಡೋದು ಬೇಡವಾ? ನೀನಿಲ್ಲಿ ಬಂದ ದಿನದಿಂದ ಇವತ್ತಿನವರೆಗೂ ಅನೇಕರಿಗೆ ಅನೇಕ ವಿಧವಾಗಿ ವರ್ಣಿಸಿರೋ ಆ ನಿನ್ನ ಸದಾನಂದನನ್ನು ನಾನೊಮ್ಮೆ ನೋಡೋಕ್ಕೆ ಕಾತರಿಸಿ ಕಾದಿದ್ದೀನಿ. ನಿನ್ನಲ್ಲಿ ಈ ಛಲ ತುಂಬಿ ಈ ಊರಿನೊಂದಿಗೆ ಸುತ್ತೂ ಹತ್ತು ಹಳ್ಳಿಗಳು ಉದ್ಧಾರ ಆಗುವಂತೆ ಮಾಡಿದವನು. ಕಟು ಸತ್ಯ ತಿಳಿದಿದ್ರೂ ಸಹನೆಯಿಂದ ನಿನಗೆ ಬಾಳೋದನ್ನು ಕಲಿಸಿದವನು. ಕಷ್ಟದಲ್ಲಿ ಕಠಿಣವಾಗಿ ಕಣ್ಣೀರು ಬರದಂತೆ ಬದುಕಲು ಕಲಿಸಿದವನು ಅವನು. ಪ್ರೀತಿಯಾಗಲಿ ದ್ವೇಷವಾಗಲಿ ವ್ಯಕ್ತವಾಗದಂತೆ ಇರೋದನ್ನು ನಿನಗೆ ಚೆನ್ನಾಗಿ ಅಭ್ಯಾಸ ಮಾಡಿಸಿದವನು ಅವನು. ಎಲ್ಲರ ಕಷ್ಟಕ್ಕೆ ಸ್ಪಂದಿಸಿ ತನ್ನ ಕಷ್ಟವನ್ನು ಎಲ್ಲೂ ವ್ಯಕ್ತವಾಗದಂತೆ ಇರುವುದನ್ನು ಕಲಿಸಿದವನು ಅವನು. ನಾನೊಮ್ಮೆ ಅವನನ್ನು ನೋಡೋದು ಬೇಡವಾ ಶುಭ? ಕೇಳಿದ್ದ ಅಭಿರಾಮ್. ರೈಲು ಬರುವ ಸಮಯ ಹತ್ತಿರ ಆಗ್ತಾ ಇತ್ತು. ಊರು ಬಿಟ್ಟು ಹೋಗುವ ಶುಭಳ ಮನಸ್ಸಿನ ದೃಢತೆ ಎಷ್ಟು ಅನ್ನೋದು ಅಭಿರಾಮ್ಗೆ ಅವಳು ವಿದಾಯ ಹೇಳುವಾಗ ಗೊತ್ತಾಗ್ತಿತ್ತು. ಯಾಕಂದರೆ ಅವಳು ತೀವ್ರವಾಗಿ ಆರಾಧಿಸಿದ ವ್ಯಕ್ತಿ ಅಲ್ಲಿ ಅಭಿರಾಮ್. ಅವನೆಡೆ ತಿರುಗಿ ಕಣ್ಣಲ್ಲಿ ಕಣ್ಣಿರಿಸಿ ನೋಡಿದರೆ ಅವನಿಗೆ ಸತ್ಯ ತಿಳಿಯುವ ಸಾಧ್ಯತೆ ಇರೋದ್ರಿಂದ ಅವನ ಕಡೆ ತಿರುಗದೇನೆ ಮಾತಾಡಿದ್ಲು ಶುಭ. ಅಭಿರಾಮ್, ಸದ್ಯಕ್ಕೆ ನನ್ನ ಸದಾನಂದನನ್ನು ನಿಮಗೆ ತೋರ್ಸೋಕ್ಕಾಗಲ್ಲ. ಜೀವನದಲ್ಲಿ ಇನ್ನೆಂದಾದರೂ ಸದಾನಂದನನ್ನು ತೋರ್ಸೋಕ್ಕೆ ಸಾಧ್ಯವಾಗದ್ರೆ ಆವತ್ತು ಖಂಡಿತ ತೋರಿಸ್ತೀನಿ. ಈಗ ಹೊರಡ್ತೀನಿ. ಹೊರಡುವ ಮುನ್ನ ನನ್ನ ಮನಃಪೂರ್ವಕವಾದ ವಂದನೆಗಳನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಇಷ್ಟೂ ದಿನದ ಹೋರಾಟದಲ್ಲಿ ನಿಮ್ಮನ್ನು ಸೋಲಿಸಲು ನಾನು ಯಾವತ್ತೂ ಪ್ರಯತ್ನ ಪಡಲಿಲ್ಲ. ನಿಮ್ಮಿಂದ ಸೋಲಬಾರ್ದು ಅಂತಷ್ಟೇ ಹೋರಾಡಿದೆ. ಗೆಲುವು ಯಾವಾಗಲೂ ನಿಮಗಾದರೂ ಅದು ಎಲ್ಲ ಹಳ್ಳಿಗರ ಗೆಲುವಾಗಿ ಪರಿವರ್ತಿತ ಆಗ್ತಾ ಇತ್ತು. ಒಂದು ರೀತಿಯಲ್ಲಿ ಅದು ನನ್ನ ಸೋಲು. ಆ ಸೋಲು ನನಗೆ ಸದಾ ನೆಮ್ಮದಿಯನ್ನೇ ಕೊಡ್ತು. ಇಲ್ಲಿ ನಡೆದ ಎಲ್ಲ ಕೆಲಸಗಳಿಗೆ ನೀವಿಲ್ಲದೆ ಇದ್ದಿದ್ರೆ ಗುರಿ ಅನ್ನೋದು ಇರ್ತಾ ಇರಲಿಲ್ಲ. ಸರಿದಾರಿಯಲ್ಲಿ ಸಾಧಿಸಿದ್ರಿ. ನಿಮ್ಮಂಥವರು ಕೋಟಿಗೆ ಒಬ್ಬರಿದ್ರೂ ಎಲ್ಲರೂ ಉದ್ಧಾರ ಆಗ್ತಾರೆ. ಹೋರಾಟದ ಹಾದಿಯಲ್ಲಿ ನಿಮ್ಮ ಮನ ನೋಯುವಂತೆ ಮಾತಾಡಿದರೆ, ನಿಮ್ಮ ಭಾವನೆಗಳಿಗೆ ಧಕ್ಕೆಯಾಗಿದ್ದರೆ ನನ್ನೆಲ್ಲ ತಪ್ಪುಗಳನ್ನು ಮನ್ನಿಸಿ. ನೇರವಾಗಿ ನಿಂತು ತಲೆ ತಗ್ಗಿಸಿ ಕೈ ಮುಗಿದಿದ್ಲು ಶುಭ ಅಭಿರಾಮ್ಗೆ. ತಿರುಗಿ ರೈಲಿನ ಕಡೆ ಮುಂದುವರಿಯೋಕ್ಕೆ ತನ್ನೆರಡು ಪೆಟ್ಟಿಗೆಗಳನ್ನ ಎಳ್ಕೊಂಡು ನಡಿತೊಡಗಿದ್ಲು. ಅಭಿರಾಮು ತಕ್ಷಣವೇ ಹೇಳ್ದ, ನಿಲ್ಲು ಶುಭ, ನಿನ್ನ ಸದಾನಂದ ಪ್ರೀತಿಸೋರ್ ಕಣ್ಣಲ್ಲಿ ನೀರು ತುಂಬಿದವನು. ಪ್ರೀತಿಸೋಕ್ಕೆ ಹಣ, ಕುಲ, ರೂಪ, ವಿದ್ಯೆ ಎಲ್ಲ ಇರಬೇಕು ಅಂದವನು. ಅದಿಲ್ಲದೆ ಪ್ರೀತಿಸೋದೇ ತಪ್ಪು ಅಂತ ತೋರಿಸ್ದವನು. ಅವನನ್ನು ನಾನೊಮ್ಮೆ ನೋಡೋದು ಬೇಡವಾ? ಹೊರಡುತ್ತಿದ್ದ ಅವಳ ತೋಳನ್ನು ಹಿಡಿದು ತನ್ನೆಡೆಗೆ ತಿರುಗಿಸ್ಕೊಂಡ ಅಭಿರಾಮ್. ಅವನ ಮಾತುಗಳಿಗಾಗಲೇ ಶುಭಳ ಕಣ್ಣಲ್ಲಿ ನೀರು ಜಿನುಗ್ತಾ ಇತ್ತು. ಈ ಹಿಂದಿನ ಮೂರು ವರ್ಷ ಎರಡು ತಿಂಗಳಲ್ಲಿ ಪ್ರಥಮ ಬಾರಿ ಅವಳ ಕಣ್ಣು ತುಂಬಿ ನಿಂತಿತ್ತು.
ಯಾಕೆ ಶುಭ ಕಣ್ಣಲ್ಲಿ ನೀರು? ನಿನ್ನ ಕಣ್ಣಿಂದ ನೀರು ಜಾರಿ ಈ ನೆಲಕ್ಕೆ ಬಿದ್ದರೆ ನಾವ್ಯಾರೂ ನೆಮ್ಮದಿ ಬದುಕು ಬದುಕಲಾರವು. ಈ ಹಳ್ಳಿ ಜನರ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ನೀ ಹಿಡಿದ ಹಾದಿ ಎಲ್ಲರನ್ನೂ ತೇಲಿಸ್ತು. ನೀನು ಸತ್ಯವನ್ನು ಕೊನೆಗೂ ನನಗೆ ಹೇಳದೆ ಹೋಗ್ತಾ ಇದ್ದಿ. ಅಭಿರಾಮ್ನ ಮಾತುಗಳು ಶುಭಳ ಮನದಲ್ಲಿ ಆತಂಕ ಉಂಟು ಮಾಡಿತ್ತು. ಆದರೂ ನುಡಿದ್ಲು, ಸತ್ಯ ಇಲ್ಲಿ ಸಾಕಾರದಲ್ಲಿದೆ, ಎಲ್ಲ ಕಡೆಯೂ ನೀವೇ ಗೆದ್ರಿ, ಇನ್ನು ನಾನು ಹೇಳೋದೇನು ಕೇಳಿದ್ಲು. ಇಲ್ಲ ಶುಭ, ನಿನ್ನಷ್ಟು ನಾನು ಧೀರನಲ್ಲ. ಸತ್ಯವನ್ನು ನಾನು ಇನ್ನೂ ಮುಚ್ಚಿಡಕ್ಕೆ ಸಾಧ್ಯ ಇಲ್ಲ. ಎಲ್ಲ ಕಡೆ ಗೆದ್ದೂ ನಾನು ಸೋತೆ, ನೀನೇ ಗೆದ್ದೆ, ಅದು ನನ್ನ ಮನಸ್ಸನ್ನು. ಈ ಸೋಲಲ್ಲಿ ನನಗೆ ಗೆಲುವನ್ನು ಕಾಣುವ ಆಸೆ. ನಿನ್ನ ಪ್ರತಿ ಕಾರ್ಯದಲ್ಲಿ ಜಾರಿದರೆ ಮೇಲೇಳುವುದು ಕಷ್ಟ ಅನ್ನುವ ಎಚ್ಚರ, ಸೋತಾಗಲೆಲ್ಲ ಅನುಭವವೇ ಗೆಲ್ಲಿಸುತ್ತೆ ಅನ್ನೋ ಧೈರ್ಯ ನನ್ನನ್ನು ಬಹಳವಾಗಿ ನಿನ್ನ ಕಡೆ ಸೆಳೆದಿದೆ. ಅದು ಯಾವಾಗ ಪ್ರೀತಿಯಾಗಿ ಬದಲಾಯಿತು ತಿಳಿಯಲೇ ಇಲ್ಲ. ನಾನು ನಿನ್ನನ್ನು ಪ್ರೀತಿಸ್ತೀನಿ, ಇದೇ ಈಗಿನ ಸತ್ಯ. ಕಣ್ಣು ಕಣ್ಣು ಕೂಡದಿದ್ದರೆ, ನೋಟಗಳು ಒಡನಾಡದಿದ್ದರೆ, ನಮ್ಮನ್ನು ನಾವೇ ಹುಡುಕಾಡದಿದ್ದರೆ ಇಂದು ಕೂಡುತ್ತಲಿದ್ದೇವೆ ಅಂತ ಕವಿ ನುಡಿದಿರೋದು ಎಷ್ಟು ಸತ್ಯ. ನನ್ನನ್ನು ನೀನು ಪ್ರೀತಿಸೋ ಸತ್ಯವನ್ನು ಕೊನೆಗೂ ಹೇಳದೆ ಹೋಗ್ತಾ ಇದೆಯಾ, ಅದಕ್ಕೂ ನನ್ನ ಅಭ್ಯಂತರ ಇಲ್ಲ. ನೀನು ನನ್ನನ್ನು ಪ್ರೀತಿಸ್ತಿದ್ದೀನಿ ಅಂತ ಹೇಳಲೇಬೇಕು ಅನ್ನೋ ಬಲವಂತ ಕೂಡ ಇಲ್ಲ. ಪ್ರೀತಿ ಅದಾಗೇ ಹೊರಬರಬೇಕಾಗಲಿ, ನಾನು ಕೇಳಿ ಹೇಳಿಸಿಕೊಂಡ್ರೆ ಅದು ಪ್ರೀತಿಯಾಗಲ್ಲ. ಇನ್ನೂ ಕೆಲವು ಸತ್ಯಗಳನ್ನು ನಿನ್ನೆದುರಿಗೆ ಹೇಳ್ಬಿಡ್ತೀನಿ, ಆಮೇಲೆ ನೀನು ಹೋಗಬಹುದು. ಈ ರೈಲು ತಪ್ಪಿದರೆ ಮುಂದಿನದಕ್ಕೆ. ಆದರೆ ನನಗೆ ಈ ಘಳಿಗೆ ಬಿಟ್ಟರೆ ಮುಂದೆ ನಿನ್ನ ಜೊತೆ ಮಾತಾಡಿ ಈ ಎಲ್ಲವನ್ನು ಕೇಳಕ್ಕೆ ಅಥವಾ ಹೇಳಕ್ಕೆ ಸಮಯ ಒದಗಿ ಬರುತ್ತೆ ಅನ್ನೋ ಭರವಸೆ ಇಲ್ಲದೆ ಇರೋದ್ರಿಂದ ನಾನು ಈ ಅವಕಾಶವನ್ನು ಕಳೆದುಕೊಳ್ಳೋಕ್ಕೆ ಸಿದ್ಧನಾಗಿಲ್ಲ. ನಾಳೆ ನಿನ್ನ ಮದುವೆ ಯಾರೊಂದಿಗೆ ಅಂತ ತಿಳಿಸಿದ್ರೆ ನಾನು ನೀನು ಕರೀದೇನೆ ಅಲ್ಲಿಗೆ ಬರೋಕ್ಕೆ ಖಂಡಿತ ಕಾಯ್ತಾ ಇದ್ದೀನಿ.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.